ಏನು ನಾಳೆ ಪಂಚಮ ಷಷ್ಠಿ ಏನು ನಮ್ಮ ಘಾಟಿ ಕ್ಷೇತ್ರದಲ್ಲಿ ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದ್ರೆ ವರ್ಷಕ್ಕೆ ಒಂದ್ಸತಿ ಈ ಒಂದು ಪಂಚಮ ಷಷ್ಠಿ ಬರ್ತಕ್ಕಂಥದ್ದು. ಏನು ಪುರಾಣ ಇತಿಹಾಸ ಉಳ್ಳಂತಹ ಈ ಒಂದು ದೇವಾಲಯದಲ್ಲಿ ನಾಳೆ ಏನು ಹಾಲ ಅಭಿಷೇಕ ಪ್ರಮುಖ ಒಂದು ಪಾತ್ರವನ್ನ ವಹಿಸ್ತದೆ. ಸೊ ಈ ಒಂದು ಹಾಲ ಅಭಿಷೇಕ ಮಾಡಿಸ್ಕೊಂಡು ಆಮೇಲೆ ಯಾರು ಮದುವೆ ಆಗದೆ ಇರ್ತಕ್ಕಂಥ ಇರ್ತಾರೋ ಅವರು ಕೂಡ ನಾಳೆ ಬಂದು ಇಲ್ಲಿ ಒಂದು ದರ್ಶನ ಮಾಡಿದ್ರೆ ಒಂಥರ ಪುಣ್ಯನೇ. ಯಾಕಂದ್ರೆ ಅವರು ಕೂಡ ಮದುವೆಗಳು ಆಗ ನಿರೀಕ್ಷೆಗಳು ಹೆಚ್ಚಿಗೆ ಇರ್ತದೆ. ಸೊ ಆ ದೃಷ್ಟಿಯಿಂದ ಇಡೀ ನಮ್ಮ ಈ ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ಘಾಟಿ ಸುಬ್ರಹ್ಮಣ್ಯದಲ್ಲಿ ತಾವೆಲ್ಲ ನೋಡ್ತಾ ಇರ್ಬೋದು ಯಾವ ತರ ಆಲ್ರೆಡಿ ಸಿದ್ಧತೆಗಳನ್ನ ಮಾಡ್ಕೊಂತ ಇದೀವಿ ಅಂತೇಳಿ. ನೋಡಿ, ಹೂವಿನ ಅಲಂಕಾರಕ್ಕೋಸ್ಕರ ಹೂವಿನ ಅಲಂಕಾರ ಅವರು ಮಾಡ್ತಾ ಇದ್ದಾರೆ. ಅವರು ಇದ್ರ ಬಗ್ಗೆ ಮಾತಾಡ್ತಾರೆ. ಅಣ್ಣ ಮಾತಾಡ್ರಣ್ಣ, ಯಾವ ತರ ಮಾಡ್ತೀರಾ, ವರ್ಷ ವರ್ಷ ಮಾಡ್ತೀರಾ, ಹೆಂಗೆ ಅಂತ?
ಸರ್, ನಾವು ಪ್ರತಿ ವರ್ಷನೂ ಮಾಡ್ತೀವಿ, ವರ್ಷಕ್ಕೊಂದ್ಸರಿ ಮಾಡೋದು. ಇದು ಒಂದು ಸ್ವಲ್ಪ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದು ರೀತಿಯಿಂದ ಮಾಡ್ತಾ ಇರ್ತೀವಿ. ತುಂಬಾ ಚೆನ್ನಾಗಿ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ. ನಾಳೆ ಬಂದ್ರೆ ಒಳ್ಳೇದಾಗುವಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಯಾಕಂದ್ರೆ ಪ್ರತಿ ವರ್ಷನೂ ದೇವರು ಒಂದು ವರ್ಷ ಒಂದ್ಸರಿ ಗರ್ಭಗುಡಿಗೆ ಬಂದು ಹೋಗುವಂಥ ಪರಿಸ್ಥಿತಿ ಅಂತ ಇರುತ್ತೆ. ಅದರಿಂದ ಬಂದು ಹೋಗ್ತಾರೆ ಅಂತಂದ್ಬಿಟ್ಟು ಎಲ್ಲರೂ ಭಕ್ತಾದಿಗಳು ಅನ್ಕೊಂತಾರೆ.
ಸೊ ತಾವು ನೋಡ್ಬೋದು, ಆ ದೃಷ್ಟಿಯಿಂದ ಎಲ್ಲ ನಮ್ಮ ಕರ್ನಾಟಕದ ಆದ್ಯಂತ ಪಕ್ಕದಲ್ಲಿ ಆಂಧ್ರನು ಗಡಿಭಾಗ ಆಗಿರೋದ್ರಿಂದ ಎಲ್ಲ ರಾಜ್ಯದವರು ಅತಿ ಹೆಚ್ಚಾಗಿ ಈ ಒಂದು ದೇವಾಲಯ ಈ ಒಂದು ವಿಶೇಷ ದಿನದಿಂದ ಬಂದು ಈ ಒಂದು ದರ್ಶನ ಮಾಡ್ಕೊಂಡು ಹೋದ್ರೆ ಭಕ್ತಾದಿಗಳು ಒಳ್ಳೇದಾಗುತ್ತೆ ಅಂತೇಳಿ ಅವತ್ತಿಂದ ಇರ್ತಕ್ಕಂಥ ಒಂದು ಪದ್ಧತಿ. ಸೊ ಆ ಪದ್ಧತಿಯನ್ನ ಈ ಕಂಟಿನ್ಯೂ ಮಾಡ್ಕೊಂಡು ಹೋಗೋಂಥದ್ದು ಪ್ರತಿ ವರ್ಷನೂ ಇದ್ದಿದೆ. ಸೊ ಆ ದೃಷ್ಟಿಯಿಂದ ಜನರು ಭಕ್ತಾದಿಗಳು ಬರೋ ನಿರೀಕ್ಷೆ ಹೆಚ್ಚಿಗೆ ಹೆಚ್ಚಿಗೆ ಇದೆ. ಸೊ ಆ ದೃಷ್ಟಿಯಿಂದ ಎಲ್ಲಾ ಭಕ್ತಾದಿಗಳು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಬಂದು ನೀವು ಸಾಲಲ್ಲಿ ನಿಂತ್ಕೊಂಡು ದರ್ಶನ, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನನ ಪಡ್ಕೊಂಡು ನಿಮ್ಮ ಮನೆಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದಾಗ್ಲಿ ಅಂತೇಳಿ ಶುಭ ಹಾರೈಸ್ತೀವಿ.